ಒಂದು ಉತ್ತಮವಾದ middle game Bhat chess school ವತಿಯಿಂದ. ಇಲ್ಲಿ ಇಬ್ಬರ ಬಳಿನೂ ಸಮಾನವಾದ ಪೀಸ್ಗಳಿದ್ದು ಕ್ಯಾಸ್ಲಿಂಗ್ ಹೊಂದಿದೆ. ಆದರೆ ಬ್ಲ್ಯಾಕ್ ಹತ್ರ ಒಂದು ಪಾನ್ ಕಡಿಮೆ ಇದೆ. ವೈಟು ಇನಿಷಿಯೇಟಿವ್ ತಗೊಳ್ಳೋದಕ್ಕೆ, ಡೆವಲಪ್ ಮಾಡೋದಕ್ಕೆ ಒಂದು ಪಾನನ್ನು ಸ್ಯಾಕ್ರಿಫೈಸ್ ಕೊಟ್ಟು ಈ ಪೊಸಿಷನ್ನಿಗೆ ತಂದಿದ್ದಾನೆ. ಈಗ ವೈಟ್ ಟು ಪ್ಲೇ ಇದೆ. ವೈಟ್ ಇದನ್ನು ಅದ್ಭುತವಾಗಿ ಆಡ್ತಾನೆ. ಯಾಕೆಂದರೆ ಅವನ ಅನ್ಡೆವಲಪ್ಡ್ ನೈಟ್ ಎಟ್ B8ದಲ್ಲಿರೋದು, ರುಕ್ 8 ರುಕ್ಕು, ಇವೆಲ್ಲ ವೀಕ್ನೆಸ್ಗಳು. ಇವನ್ D6ನ ನೈಟ್ ಕೂಡ ಅಷ್ಟು ಒಳ್ಳೆಯ ಜಾಗದ ಸ್ಥಳದಲ್ಲಿಲ್ಲ. ಮತ್ತು ಕಿಂಗ್ ಪೊಸಿಷನ್ ಕೂಡ ಕಿಂಗ್ ಸೈಡು ಬಹಳ ಕಡಿಮೆ ಮೈನರ್ ಪೀಸ್ನಿಂದ ರಕ್ಷಣೆ ಹೊಂದಿದೆ. ಬರೀ ಬಿಷಪ್ ಅಷ್ಟೇ ಕಾಣ್ತಾ ಇದೆ. ಯಾವಾಗಲೂ ಥಿಯರಿ ಹೇಳ್ತದೆ, bring your minor piece to the king side. ನಿಮ್ಮ ಮೈನರ್ ಪೀಸ್ಗಳನ್ನು ಕಿಂಗ್ ಸೈಡ್ ತನ್ನಿ, ಯಾಕಂದರೆ ಇಲ್ಲದೆ ಹೋದರೆ ಅಲ್ಲಿ ಮೇಟಿಂಗ್ ಥ್ರೆಟ್ ಕ್ರಿಯೇಟ್ ಆಗಿಬಿಡುತ್ತೆ, ಡಿಫೆನ್ಸ್ ಮಾಡೋರು ಇರ್ತದೆ ಅಂತ. ಅದೆಲ್ಲ ಯೂಸ್ ಮಾಡಿಕೊಂಡು ಇವನು ಅದ್ಭುತವಾಗಿ ಆಡಿದ್ದಾನೆ. ನೈಟ್ ಇಂಟು ಪಾನ್ D5, ಒಂದು ನೈಟನ್ನು ಸ್ಯಾಕ್ರಿಫೈಸ್ ಹೊಡೆದಿದ್ದಾನೆ. ಅದು ತಗೊಳ್ಳೇಬೇಕು, ಇಲ್ಲದೆ ಹೋದರೆ NC7 ಅಥವಾ N into bishop ಎಲ್ಲ, ಉದಾಹರಣೆಗೆ N into E7, queen into E7, bishop into D6, queen into bishop H7 check, queen into queen ಎಲ್ಲ ಲಾಸ್ ಆಗಿಬಿಡುತ್ತೆ. So compulsory bishop into knight ತಗೊಳ್ಬೇಕು. ಬಿಷಪ್ H7 check ಈಗಲೂ ಅಷ್ಟೇ, ಯಾಕೆ ಅಂದರೆ ಇಲ್ಲದೆ ಆದರೆ ಸುಮ್ಮನೆ ಪಾನ್ ಕಳ್ಕೊಂಡಂಗಾಗುತ್ತೆ. ಕಿಂಗ್ H8 ಹೋಗೋಂಗಿಲ್ಲ. ಕಿಂಗ್ H8 ಹೋದರೆ ಕ್ವೀನ್ D5 ಹೊಡ್ಕೊಂಡು ಅವನು ಕಂಟಿನ್ಯೂ ಮಾಡ್ತಾನೆ. ಅದಕ್ಕಾಗಿ king into H7, queen D5, rook attack, A ಎರಡಲ್ಲಿರುವಂತಹ ರುಕ್ attack. ಮತ್ತೊಂದು D6ದಲ್ಲಿರುವಂತಹ ನೈಟ್ ಕೂಡ ಅಟ್ಯಾಕ್. ಇಲ್ಲಿ NC6 ಅಂತ ಆಡಿದ್ರೆ ಸಿಂಪಲ್ ಆಗಿ ಬಿಷಪ್ D6, bishop D6 ಆಡಿದ್ರೆ queen H5 check, king G8, NG5. ಈಗ ಕ್ವೀನ್ ಇಂಟು ನೈಟ್ ಬ್ಲ್ಯಾಕ್ ಹೊಡಿಲೇಬೇಕು, ಇಲ್ಲದೆ ಹೋದರೆ ಮೀಟ್ ಆಗಿಬಿಡುತ್ತೆ. ಉದಾಹರಣೆಗೆ ರುಕ್ಕೆಲ್ಲ ತಗೊಂಡು RE8 ಎಲ್ಲ ಹೋದರೆ queen F7 check, king H8, queen H5 check, KG8, king H7 check, king F8, queen H8 check, KE7, queen G7 mate. ಇಲ್ಲಿ ಕ್ವೀನ್ D5ಗೆ ಕ್ವೀನ್ B6 ಅನ್ನು ತಗೊಂಡು D6ಗೆ ಸಪೋರ್ಟು ಮತ್ತು A8ಗೆ ರಕ್ಷಣೆ. A8ಗೆ ಇಂಡೈರೆಕ್ಟಾಗಿ ರಕ್ಷಣೆ ಇದೆ. ಯಾಕೆ ಅಂದರೆ ಇಲ್ಲಿ ಕ್ವೀನ್ ಇಂಟು A8 ಎಲ್ಲ ಹೊಡೆದ್ರೆ ಅವನು ನೈಟ್ C6 ಆಗಿ ಸಿಂಪಲ್ ಆಗಿ ಹೊಡೆದು ಕ್ವೀನನ್ನು ಟ್ರ್ಯಾಪ್ ಮಾಡಿಬಿಡ್ತಾನೆ. ಕ್ವೀನನ್ನೇ ಗೆದ್ಕೊಂಡು ಆಟನ ಗೆದ್ಕೊಂಡು ಬಿಡ್ತಾನೆ. ಅದಕ್ಕಾಗಿ ಅದು ಎರಡಕ್ಕೂ ರಕ್ಷಣೆ ಆಗಬೇಕು ಅಂತ ಬ್ಲ್ಯಾಕು ಕ್ವೀನ್ B6 ಆಡಿದ್ದಾನೆ. ಈಗ ವೈಟ್ ಟು ಪ್ಲೇ ಇದೆ. RAE1 attack against the base ಹೇಳ್ತೇವೆ ನಾವು. ಯಾವುದನ್ನು ಹೊಡಿಬೇಕೋ, ಈಗ D6 ನೈಟನ್ನು ಹೊಡಿಬೇಕು, ಅದು ಬಿಷಪ್ಪಿಂದ ಸಪೋರ್ಟ್ ಆಗಿದೆ. ಬಿಷಪ್ಪನ್ನು ಹೊಡೆದು ಹಾಕಿದ್ರೆ ಆ ನೈಟ್ ಸಿಗ್ತದೆ ಅನ್ನೋದು ಒಂದು ಪದ್ಧತಿ. ಆ ಪದ್ಧತಿಯಂತೆ ಅವನು ಅಟ್ಯಾಕ್ ಅಗೇನ್ಸ್ಟ್ the base, ಆ ಬೇಸ್ ಮೇಲೆ ಅಟ್ಯಾಕ್ ಮಾಡಿದಾನೆ. RAE1, knight C6.
ಆ ಬೇಸಿಗೆ ಮತ್ತೊಂದು ಸಪೋರ್ಟು. ಎನಿಹೌ d6 night ಹೋಗಿ ಹೋಗುತ್ತೆ. ಯಾಕೆಂದರೆ ಇಲ್ಲಿ ಎಲ್ಲ ಉಳಿಸ್ಕೊಳ್ಳೋದಕ್ಕೆ nc8 ಅಂತ ಆಡಿದ್ರೆ ಇದು ಮಿಸ್ಟೇಕು. ಯಾಕೆಂದರೆ ಕ್ವೀನ್ ಇಂಟು a8 ಹೊಡೆದು ಬಿಡ್ತಾನೆ. ಈಗ nc6 ಆಡಿದ್ರೆ ne5, ಆ knight challenge idea. Knight into ಅವನು d7 ಆಡ್ತಾ ಇದ್ದಾನೆ. ne5 ಅಂತ ತಗೊಂಡ್ರೆ ಬಿಷಪ್ e5. ಈಗ ಬಿಷಪ್ f6 ಆಡಿದರೆ ಅಥವಾ nd6 ಅಂತ ಆಡಿದ್ರೆ ಇದು ಮಿಸ್ಟೇಕು. ಯಾಕೆಂದ್ರೆ ಮೊದಲು ಹಂಗೆ ಕ್ವೀನ್ d5 ಸುಮ್ಮನೆ ಎಕ್ಸ್ಚೇಂಜ್ ಕಳ್ಕೊಂಡಂಗಾಯ್ತು ಅಷ್ಟೇ, ಮತ್ತೇನಿಲ್ಲ. ಅದಕ್ಕಾಗಿ ಬಿಷಪ್ f6 ಆಡಿದ್ರೆ ಕ್ವೀನ್ f3, ಕ್ವೀನನ್ನು ಹೊರಗೆ ತಂದುಬಿಡ್ತಾನೆ ಕಿಂಗ್ ಸೈಡ್ ಅಟ್ಯಾಕಿಗೆ. Bishop e5, re5, queen b2 ಅಂತ ಹೊಡೆದ್ರೆ rc5. ಯಾಕಂದ್ರೆ ಅವನು ಪಾನ್ ಹೊಡಿತಾ ಇದ್ದಾನೆ, ಇವನು ಪಾನನ್ನು ಆದಷ್ಟು ಹೊಡೆದು ಕಡಿಮೆ ಮಾಡ್ಕೊಳ್ಬೇಕು. ಯಾಕಂದ್ರೆ ತುಂಬ ಪಾನ್ ಇಟ್ಕೊಂಡು ಅವನು ಪೀಸ್ ಅಪ್ ಇದ್ರೂ ಉಪಯೋಗ ಆಗೋದಿಲ್ಲ. kg8 ಆ ರುಕ್ಕಿಗೆ ಸಪೋರ್ಟ್ ಮಾಡ್ತಾ ಇದ್ದಾನೆ. ಇದರ ಕ್ವೀನ್ a8 ಬಂದ್ಬಿಡ್ತಾನಂತ. Queen c3, queen queen challenge ಮತ್ತು c8 night ಮೇಲೆ ಅಟ್ಯಾಕು. ಇದು ಎಕ್ಸ್ಚೇಂಜ್ ಅಪ್ ಈಸಿಯಾಗಿ ವಿನ್ ಆಗ್ಬಿಡ್ತಾನೆ. RE1ಗೆ nc6, ಆ bishop support, bishop into d6, bishop f6. ಈಗ ಮತ್ತೆ ಅದೇ ಪ್ರಾಬ್ಲಮ್ ಇದೆ. ಏನಿದೆ ಅಂದರೆ ಬಿಷಪ್ ಇಂಟು d6 ಹೊಡೆದ್ರೆ ಕಿಂಗ್ ಸೈಡ್ ಮೈನರ್ ಪೀಸೇ ಇಲ್ಲ. There must be minor piece in king side. ಅದು ಇಲ್ಲಿ ಲೆಕ್ಕಕ್ಕೆ ಬರ್ತದೆ. Queen h5 check, kg8, ng5. ಅವ್ರು ಏನಾದರೂ ಆಡ್ಕೊಳ್ಳಿ, ಇದು ಮೇಟಿಗೆ ಕನ್ವರ್ಟ್ ಆಗಿಬಿಡುತ್ತೆ. ಆ ರುಕ್ ತಪ್ಪಿಸಿದ್ರು ಕೂಡ ಮೀಟೆ. ರುಕ್ ಉದಾಹರಣೆಗೆ ರುಕ್ ತಗೊಂಡು ನೆಟ್ಟಿಗೆ b8 ವರೆಗೆ ಹೋದರೂ ಕೂಡ ಇದು ಚೆಕ್ ಮೀಟ್ ಆಗಿಬಿಡುತ್ತೆ. Queen h7 check, king f8, queen h8 mate. ಆದುದರಿಂದ nc6, bd6ಗೆ bishop f6 ಮೇಟನ್ನು ತಪ್ಪಿಸ್ಕೊಳ್ಳಿಕ್ಕೆ ಇದಕ್ಕೆ bc5 queen attack, queen b5 ಅಂದರೆ ಬಿಷಪ್ ಇಂಟು ರುಕ್ ಹೊಡೆದ್ರೆ ಕ್ವೀನ್ ಹೊಡಿತೇನೆ ಅಂತ ಇಟ್ಟರೆ ಇದು ತಪ್ಪು ಐಡಿಯಾ. ಯಾಕೆಂದರೆ ಕ್ವೀನ್ e4 check ಇದೆ. There is no counter attack when there is check ಅಂತ ಥಿಯರಿ. ಈಗ ಈ ಚೆಕ್ ಇರುವಾಗ ಆ ಚೆಕ್ ತಪ್ಪಿಸ್ಕೊಂಡಾಗ ರುಕ್ ಹೋಗ್ಬಿಡ್ತದೆ. G6, bishop f8. ಈ ಆಟವನ್ನು ವೈಟು ಬಹಳ ಸುಲಭವಾಗಿ ಗೆಲ್ಬೋದು. ಎಕ್ಸಾಂಪಲ್ ಆಗಿ rf8, rd1, bishop b2, rd7, a5, rfd1, a4, r1 d6, ne5 ಅಂತ ಇಟ್ಟರೆ ನೈಟ್ g5 check, king g7ಗೆ ಇನ್ನೊಂದು ಸ್ಯಾಕ್, ರುಕ್ ಇಂಟು f7. ಇದು ಮತ್ತೊಂದು ಬ್ರಿಲಿಯಂಟ್ ಆದ ಟ್ಯಾಕ್ಟಿಕ್ಸು. ಯಾಕೆಂದರೆ ಇಲ್ಲಿ nf7 ನೋಡಿದ್ರೆ queen g6, kh8, queen h7 mate. ಇಲ್ಲಿ rf7ಗೆ rf7ನೇ ಹೊಡಿಬೇಕು. ಅದಕ್ಕೆ ne6 check, ಒಳ್ಳೆ ಮೇಟಿಂಗ್ ಪ್ಯಾಟರ್ನಿಗೆ ಕನ್ವರ್ಟ್ ಆಗ್ತಾ ಇದೆ. kg8, ಯಾಕೆಂದರೆ ಕಿಂಗ್ f6 ಆಡಿದ್ರೆ ನೈಟ್ D4 ಚೆಕ್ಕಿಗೆ ಕ್ವೀನೇ ಹೋಗ್ಬಿಡ್ತದೆ. KG8 RD8 check, king H7, queen H4, it is the mate. ಈ ರೀತಿಯಾಗಿ ಈ ಬ್ರಿಲಿಯಂಟಾಗಿ ಈ ಆಡಿ ಈ ವೈಟ್ ಈ ಆಟವನ್ನು ಗೆದ್ಕೊಂಡಿದ್ದಾನೆ. ಇಂತಹ ಮಿಡ್ಲ್ ಗೇಮ್ಗಳನ್ನು ನಾವು ತುಂಬ ನೋಡ್ತಾ ಇರಬೇಕು. ಯಾಕೆಂದರೆ ನಾವು ಟೂರ್ನಮೆಂಟ್ ಆಡುವಾಗ ಈ ರೀತಿ ಪ್ಲ್ಯಾನ್ಗಳನ್ನು ನಾವು ಕೂಡ ಕಲಿಲಿಕ್ಕಾಗತ್ತೆ, ಅದನ್ನು ನಾವು ಅಪ್ಲೈ ಮಾಡಲಿಕ್ಕಾಗತ್ತೆ. ನಾವು ಉತ್ತಮವಾದ ಮೂವನ್ನು ಚೆಸ್ ಬೋರ್ಡ್ ಮೇಲೆ ನೀಡಬೇಕೋಳಾದರೆ ನಾವು ಉತ್ತಮವಾದ ಗೇಮ್ಗಳನ್ನು ಅಭ್ಯಸಿಸಲೇಬೇಕು. ಈ ರೀತಿಯಾಗಿ ಉತ್ತಮ ಗೇಮ್ಗಳ ಸಂಗ್ರಹಕ್ಕಾಗಿ ನೀವು ಭಟ್ ಚೆಸ್ ಸ್ಕೂಲನ್ನು ನಮ್ಮನ್ನು ಸಂಪರ್ಕಿಸಬಹುದು.